Hi friends, welcome back to my YouTube channel Tejas Kitchen and Lifestyle Vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಈ ವ್ಲಾಗ್ ಬಂದು ಫ್ರೈಡೇ ವ್ಲಾಗ್ ಆಗಿರುತ್ತೆ. ಆವತ್ತಿನ ದಿನ ಮಾರ್ನಿಂಗ್ ಬೆಳಗ್ಗೆ ಟಿಫ್ ಟಿಫನ್ಗೆ ಅಂತ ಅವಲಕ್ಕಿ ಮಾಡಿದ್ದೆ. ಖಾರದ ಅವಲಕ್ಕಿ ಮತ್ತು ಸಿಹಿ ಅವಲಕ್ಕಿ ಎರಡೂ ಮಾಡಿದ್ದೆ. ಈ ಅವಲಕ್ಕಿ ರೆಸಿಪಿ ಬೇಕು ಅಂದರೆ ಶಾರ್ಟ್ ವಿಡಿಯೋಲಿ ಅಪ್ಲೋಡ್ ಮಾಡಿರ್ತೀನಿ, ನೋಡಿ. ಟಿಫನ್ ಆದಮೇಲೆ ನನ್ನ ಮಗನ ಸ್ನಾನ ಮಾಡಿಸಿ ರೆಡಿ ಮಾಡಿ ಮಲಗಿಸ್ಬಿಟ್ಟೆ. ಮತ್ತು ನಾನು ಮಧ್ಯಾಹ್ನಕ್ಕೆ ಸಾಂಬಾರು ಏನು ಮಾಡೋದು ಅಂತ ಅಂದ್ಕೊಂಡೆ. ಮನೇಲಿ ಏನು ತರಕಾರಿ ಇದೆಯೋ ಅಂತ ನೋಡಿಬಿಟ್ಟು ನಾನು ಸಾಂಬಾರು ಮಾಡ್ತೀನಿ. ಮುಂಚೆನೇ ಇದನ್ನು ಮಾಡಬೇಕು ಅಂತ ಏನು ಅಂದ್ಕೊಂಡಿರೋದಿಲ್ಲ. ಆವಾಗಿಂದ ಆವಾಗ ತರಕಾರಿ ಏನಿದೆಯೋ ಅಂತ ನೋಡಿಬಿಟ್ಟು ಸಾಂಬಾರು ಮಾಡೋದು. ಕಡಲೆಕಾಳು ಮತ್ತು ಕಾಬರ್ ಕಡಲೆ ಮತ್ತು ಹಲಸಿನ ಹಣ್ಣು ಬೀಜ ಹಾಕಿ ಸಾಂಬಾರು ಮಾಡ್ತಾಯಿದ್ದೀನಿ. ಈ ಹಲಸಿನ ಹಣ್ಣು ಬೀಜನೆಲ್ಲ ಚೆನ್ನಾಗಿ ಜಜ್ಜಿಬಿಟ್ಟು ಅದ್ರ ಮೇಲಿರೋ ಸಿಪ್ಪೆಲ್ಲ ತೆಗೆದುಬಿಟ್ಟು ಎಲ್ಲ ಮೂರೂ ವಾಶ್ ಮಾಡ್ಕೋಬೇಕು. ವಾಶ್ ಮಾಡ್ಕೊಂಡಾದಮೇಲೆ ಸ್ಟವ್ ಮೇಲಿಟ್ಟು ಅದನ್ನು ಬೇಯೋವರೆಗೂ ಕೂಗಿಸ್ಬೇಕು ಕುಕ್ಕರಲ್ಲಿ. ಮತ್ತು ಒಂದು ಏಳೆಂಟು ಬೀನ್ಸ್ ತಗೊಂಡು, ಒಂದು ಕ್ಯಾರೆಟು, ಒಂದು ಟೊಮೊಟೊ, ಒಂದು ಈರುಳ್ಳಿ ಎಲ್ಲ ತಗೊಂಡು ಚೆನ್ನಾಗಿ ಈ ರೀತಿ ಹಚ್ಕೊಂಡು, ಮತ್ತು ಒಂದು ಆಲೂಗಡ್ಡೆನೂ ತಗೊಂಡು ಎಲ್ಲ ಹಚ್ಕೊಂಡು, ಮಸಾಲೆಗೆ ಅಂತ ಮಿಕ್ಸಿ ಜಾರ್ ತಗೊಂಡು ಅದರಲ್ಲಿ ತೆಂಗಿನಕಾಯಿ ಹಾಕ್ಕೊಂಡು ಸ್ವಲ್ಪ ಟೊಮೊಟೊ, ಸ್ವಲ್ಪ ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಶುಂಠಿ, ಸ್ವಲ್ಪ ಕಡಲೆ ಮತ್ತು ಒಂದು ಒಂದು ಸ್ಪೂನ್ ಸಾಂಬಾರು ಪುಡಿ, ಒಂದೆರಡು ಒಣಮೆಣಸಿನ್ಕಾಯಿ, ಒಂದು ಸ್ವಲ್ಪ ಖಾರದ ಪುಡಿ, ಒಂದಿಷ್ಟು ಉಪ್ಪು, ಇವೆಲ್ಲನೂ ಮಿಕ್ಸಿ ಹಿಡ್ಕೊಂಡಾದಮೇಲೆ ಓಪನ್ ಮಾಡಿಬಿಟ್ಟು ಮತ್ತು ನಾವು ಬೇಯ್ಸೋಕೆ ಇಟ್ಟಿರ್ತೀವಲ್ಲ ಅದು ಬೆಂದಿದೆಯೋ ಇಲ್ಲೋ ಅಂತ ನೋಡಿಬಿಟ್ಟು ಅದೊಂದು ಬೌಲಕ್ಕೆ ಹಾಕ್ಕೊಂಡು, ಮತ್ತು ಕುಕ್ಕರಲ್ಲಿ ಒಂದೂವರೆ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲ ಒಗ್ಗರಣೆಗೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು, ಮತ್ತು ಕ್ಯಾರೆಟು, ಬೀನ್ಸು, ಆಲೂಗಡ್ಡೆ ಎಲ್ಲ ಏನೆಲ್ಲ ಹಚ್ಕೊಂಡಿರ್ತೀವಿ ಅವೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಆದಮೇಲೆ ಮತ್ತು ಇವು ಬೇಯಿಸಿಟ್ಟಿರ್ತೀವಲ್ಲ ಕಡಲೆಕಾಳು, ಕಾಳು ಅವೆಲ್ಲ ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡಿಕೊಂಡು, ಮತ್ತು ಮಸಾಲ ರುಬ್ಬಿಟ್ಟಿರ್ತೀವಲ್ಲ ಅದನ್ನು ಇದರಲ್ಲಿ ಆ್ಯಡ್ ಮಾಡಿಬಿಟ್ಟು ಒಂದೆರಡು ಸುತ್ತು ಈ ರೀತಿ ಮಿಕ್ಸ್ ಮಾಡಿಕೊಂಡು ಮತ್ತು ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು ಒಂದು ಮೂರು ನಾಲ್ಕು ವಿಸಿಲ್ ಬರೋವರೆಗೂ ಕೂಗಿಸ್ಬೇಕು. ಕಾಳು ತರಕಾರಿ ಎಲ್ಲ ಚೆನ್ನಾಗಿ ಬೇಯಬೇಕು. ನಾನು ಸಡನ್ನಾಗಿ ಪ್ಲ್ಯಾನ್ ಮಾಡಿಕೊಂಡು ಈ ಸಾರು ಮಾಡಿರೋದು, ಅದಕ್ಕಾಗಿ ಕಾಳೆಲ್ಲ ರಾತ್ರಿ ನೆನೆಸಿಟ್ಕೋಬೇಕಾಗಿತ್ತು, ನೆನೆಸಿಟ್ಕೊಂಡಿರಲಿಲ್ಲ. ನೀವು ಮಾಡಬೇಕಾದ್ರೆ ನೆನೆಸಿಟ್ಕೊಂಡು ಮಾಡಿರಿ. ಮತ್ತು ಅದನ್ನೆಲ್ಲ ಒಂದು ಪಾತ್ರೆಗೆ ಹಾಕ್ಕೊಂಡು ಸೈಡ್ಗೆ ಎತ್ತಿಟ್ಕೋಬೇಕು.
ಕಡಲೆಕಾಳು ಕಾಬರ್ ಕಡಲೆ ಹಲಸಿನ ಹಣ್ಣು ಬೀಜ ಸಾಂಬಾರು ರೆಡಿ ಆಯಿತು. ನೀವು ಇದರಲ್ಲೇ ಯಾವ ರೀತಿ ಸಾಂಬಾರು ಮಾಡ್ತೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ಸಮ್ಮರ್ ಟೈಮಲ್ಲೇ ಹಲಸಿನ ಹಣ್ಣು ಬೀಜ ಸಿಗೋದು, ಅದಕ್ಕಾಗಿ ಅದನ್ನು ಇದರಲ್ಲಿ ಆ್ಯಡ್ ಮಾಡಿಕೊಂಡು ಸಾಂಬಾರು ಮಾಡಿದ್ದೀನಿ. ಮತ್ತು ಮಧ್ಯಾಹ್ನ ಎಲ್ಲ ಊಟ ಮಾಡ್ಕೊಂಬಿಟ್ಟು ಆಮೇಲೆ ನೋಡಿ ನನ್ನ ಮಗ ಯಾವ ರೀತಿ ಕಿಟಿಕಿ ಎಲ್ಲ ಹತ್ತಿ ಯಾವ ರೀತಿ ಮಾಡ್ತಿದ್ದಾನೆ ಅಂತ. ತುಂಬ ತೀಟೆ ಜಾಸ್ತಿ ಮಾಡ್ತಾನೆ ಇವನು. ಏನು ಸಿಕ್ಕಿದ್ರೆ ಅದನ್ನೇ ಹತ್ತೋದು, ಗೇಟ್ ಹತ್ತದಂತೆ, ಮತ್ತು ನೋಡಿ ಕಿಟಿಕಿ ಹತ್ತದಂತೆ, ಈ ರೀತಿ ಎಲ್ಲ ಮಾಡ್ತಿರ್ತಾನೆ. ಎಲ್ಲಿ ಬೀಳ್ತಾನಂತ ನಮಗೆ ಭಯ ಆಗುತ್ತಾಗಲಿ, ಅವನಿಗಂತೂ ಒಂದಿಷ್ಟು ಭಯನೇ ಇಲ್ಲ. ಈ ಓಲ್ಡ್ ಬ್ಯಾಂಗಲ್ಸ್ನ ರೀಯೂಸ್ ಮಾಡೋದು ಹೇಗೆ ಅಂತ ಒಂದು ವಿಡಿಯೋ ಮಾಡಿದ್ದೆ, ಅದು ಡಿಲೀಟ್ ಆಗೋಗಿದೆ, ತುಂಬ ಬೇಜಾರಾಗ್ತಾ ಇದೆ. ಇನ್ನೊಂದು ಸಲ ನೆಕ್ಸ್ಟ್ ಟೈಮ್ ಬೇರೆ ಬ್ಯಾಂಗಲ್ಸ್ ಮಾಡಿದಾಗ ವಿಡಿಯೋ ಮಾಡಿ ಹಾಕ್ತೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರೂ ವಿಡಿಯೋ ಬರೀ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ please. Thank you for watching. Bye bye.